ನಮಸ್ಕಾರ ವೀಕ್ಷಕರೇ, Anirikshita YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ ಗರಿಗರಿಯಾದ ಮಸಾಲೆ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ಬೇಗ ಮಾಡ್ಬೋದು ಮತ್ತು ತುಂಬ ರುಚಿಯಾಗಿರುತ್ತೆ. ಮಸಾಲೆ ರೊಟ್ಟಿ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿ ರೆಡಿ ಮಾಡ್ಕೊಂಡಿದ್ದೀನಿ, ಬನ್ನಿ ನೋಡೋಣ. 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕಾಲಡಿ ಸಬ್ಬಸಿಗೆ ಸೊಪ್ಪು, ಹಾಗೆ ಕಡಲೆ ಬೀಜ ಹುರಿದು ಪಪ್ಪು ಮಾಡಿ ಇಟ್ಕೊಂಡಿದ್ದೀನಿ 2 ಸ್ಪೂನು, ಕರಿಬೇವಿನ ಸೊಪ್ಪು, ಒಂದು ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀನಿ, 1 ಸ್ಪೂನ್ ಕಡಲೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, 2 ಸ್ಪೂನ್ ಪುಡಿ ಉಪ್ಪು, 3ರಿಂದ 4 ಸ್ಪೂನು ಗೋಧಿ ಹಿಟ್ಟು, ಹಾಗೆ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಡೋಣ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಬಿಡೋಣ. ಕಡಲೆಬೇಳೆ ಹಾಕೋಣ ಈಗ, ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಮೆಣಸಿನ್ಕಾಯಿ ಹಾಕೋಣ. ಸ್ವಲ್ಪ ಫ್ರೈ ಮಾಡೋಣ. ಈಗ ಇದಕ್ಕೆ ಕಡಲೆಪಪ್ಪು ಹಾಕೋಣ. ಈರುಳ್ಳಿ ಆ್ಯಡ್ ಮಾಡ್ತಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಹಾಗೆ ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಹೈ ಫ್ಲೇಮಲ್ಲೇ ಮಾಡ್ಬೋದು. ನೀಟಾಗಿ ಫ್ರೈ ಮಾಡ್ಕೊಬೇಕು ಸ್ವಲ್ಪ ಹೊತ್ತು. ಅದೆಲ್ಲ ಚೆನ್ನಾಗಿ ಬೇಯಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ. ಒಂದು 3/4 ಸ್ಪೂನ್ ಆದರೆ ಸಾಕು. ಚೆನ್ನಾಗಿ ಈರುಳ್ಳಿ ಎಲ್ಲ ಮಗ್ಗಬೇಕು. ತಳ ಹತ್ತಬಾರ್ದು. ತಳ ಹಿಡಿಯೋದೇ ಇರೋ ಥರ ಕೈ ಆಡ್ತಾನೇ ಇರಬೇಕು. ಇನ್ನೇನಾಗಿದೆ, ಅದು ಇಷ್ಟು ಬೆಂದಿದ್ರೆ ಸಾಕು. ಈಗ ನಾವೊಂದು ಪಾತ್ರೆ ತಗೊಳ್ಳೋಣ, ಹಿಟ್ಟು ಕಲ್ಸ್ಕೊಳಕ್ಕೆ ರೆಡಿ ಮಾಡೋಣ. ಒಂದು ಪಾತ್ರೆಗೆ ಒಂದು ಬೌಲು ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ. ಹಾಗೆ ನೆಕ್ಸ್ಟು ಒಂದು 3ರಿಂದ 4 ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊತೀನಿ. ಸ್ವಲ್ಪ ಉಪ್ಪು. ಇಷ್ಟನ್ನು ನೀರು ಹಾಕೋದಕ್ಕೆ ಮುಂಚೆ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಬೇಕು.
ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಬೇಕು. ಒಂದು ಕಪ್ ನೀರು ಹಾಕೋಣ, ಮತ್ತು ಇನ್ನೊಂದು ಕಪ್ ಹಾಕೋಣ. ಒಂದು 2 ಕಪ್ ನೀರು ಹಾಕ್ಕೊಬೇಕು. ಇದು ತುಂಬ ತೆಳುವಾಗಿರಬೇಕಾಗುತ್ತೆ, ತೋರಿಸ್ತೀನಿ ಹೇಗೆ ಅಂತ. ಈಗ ಒಂದು ಸೌಟಿಂದ ನೀಟಾಗಿ ಗಂಟಿಲ್ಲದೆ ಇರೋ ಥರ ತಿರುಗಿಸ್ಕೊಬೇಕು. ಕೈಯಲ್ಲಿ ಬೇಕಾದರೂ ಕಲಿಸ್ಬೋದು, ಇಲ್ಲ ಸೌಟಲ್ಲಿ ಬೇಕಾದರೂ ಸ್ಪೂನಲ್ಲಿ ಬೇಕಾದ್ರೂ ತಿರುಗಿಸ್ರಿ. ಸೊ ನೀರು ಹಾಕ್ಕೊಂಡು ತಿರುಗಿಸಿದ್ರೆ ಗಂಟಾಗಲ್ಲ. ಈಗ ನೋಡಿ, ಇದಕ್ಕೆ ಇನ್ನು ಒಂದು ಲೋಟ ನೀರು ಹಾಕ್ತೀನಿ. ಈ ಥರ ತಿರುಗಿಸ್ತಾನೆ ಇರಬೇಕು ಕ್ಲೀನಾಗಿ, ಸ್ವಲ್ಪನೂ ಗಂಟು ಬರಬಾರ್ದು. ಆ ಥರ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ, ತಿರುಗಿಸ್ತಾ ತಿರುಗಿಸ್ತಾ ಅದು ಕ್ಲೀನಾಗಿ ಎಲ್ಲ ಕರಗುತ್ತೆ ಗಂಟಿಲ್ದಾಗೆ. ನೋಡಿ, ನೀಟಾಗಿ ರೆಡಿ ಆಯಿತು. ಸ್ವಲ್ಪ ತಳದಲ್ಲಿ ಗಂಟಿರುತ್ತೆ, ಅದೆಲ್ಲ ಹೋಗೋ ಥರ ಆ ಥರ ನೀಟಾಗಿ ಕಲಿಸ್ಕೊಬೇಕು. ನೀರು ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಕಲಿಸ್ಕೊಂಡು ಫ್ರೈ ಮಾಡಿಟ್ಟಿದ್ವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ತಿರುಗಿಸೋಣ, ಎರಡು ಹೊಂದ್ಕೊಳ್ಳೋ ಥರ. ಗಟ್ಟಿ ಇದೆ, ಇದಕ್ಕಿಂತ ನೀರು ಆ್ಯಡ್ ಮಾಡಬೇಕು. ತುಂಬ ಗಟ್ಟಿ ಇರಬಾರ್ದು, ಇದು ತೆಳುವಾಗೇ ಇರಬೇಕು. ತೆಳುವಾಗಿದ್ದರೆ ಗರ್ಗರಿಯಾಗಿರುತ್ತೆ, ಗಟ್ಟಿ ಇದ್ದರೆ ಮೆತ್ತ ಮೆತ್ತಗೆ ಚೆನ್ನಾಗಿರಲ್ಲ. ಹಾಗಾಗಿ ತೆಳುವಾಗಿರಬೇಕು. ಈಗ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕಾಳುಮೆಣಸು ಒಂದು 7-8, ಹಾಗೆ ಒಂದು 4 ಇಲ್ಲು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಕಡಲೆ, ಒಂದು ಅರ್ಧ ಹೋಳು ಕಾಯಿ ತುರಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಇದರಲ್ಲಿ ತೋರಿಸಿಲ್ಲ, 2 ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಬೇಕು. ಈಗ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಹಾಕೊಳ್ಳೋಣ, ಕಡಲೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಮೆಣಸು, ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿ, ಅದರಲ್ಲಿ ತೋರಿಸಿಲ್ಲ, ಈಗ ಹಾಕ್ಕೊತಿದ್ದೀನಿ. ಎರಡಾದರೆ ಸಾಕು. ಸ್ವಲ್ಪ ಉಪ್ಪು, ಹಾಗೆ ನೀರು ಹಾಕ್ಕೊಳ್ಳೋಣ. ಈಗ ಕ್ಯಾಪ್ ಮುಚ್ಚಿ ರುಬ್ಕೊಳ್ಳೋಣ. ಈಗ ಚಟ್ನಿ ರೆಡಿಯಾಗಿದೆ. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ತವ ಇಟ್ಕೊಳ್ಳೋಣ. ಈಗ ನೋಡಿ, ರೊಟ್ಟಿ ಮಾಡೋಣ. ಈ ಥರ ಬಿಡಬೇಕು ಫುಲ್ಲು. ತವ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲ ಬಿಟ್ರೂ ದೊಡ್ಡದಾಗಿ ಬರುತ್ತೆ. ಹೈ ಫ್ಲೇಮಲ್ಲೇ ಮಾಡಬೇಕು. ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಆದರೆ ಜಾಸ್ತಿ ಏನು ಯೂಸ್ ಮಾಡಬಾರ್ದು. ಒಂದು ಸ್ಪೂನ್ ಹಾಕಿದ್ರೆ ಸಾಕು. ನೋಡಿ, ಈ ಥರ ಕ್ಲೀನಾಗಿ ಬರುತ್ತೆ. ಬೆಂದ ಮೇಲೆ ತಿರುವಾಗಿ ಬೇಯಿಸ್ಕೊಳ್ಳೋಣ. ಸೀದೋಗದೆ ಇರೋ ಥರ ನೋಡಿಕೊಂಡು ಬೇಯಿಸ್ಕೊಬೇಕು. ಆಮೇಲೆ ಸೆಂಟ್ರಲ್ಲಿ ಮಾತ್ರ ಫ್ಲೇಮ್ ಜಾಸ್ತಿ ಇರೋದ್ರಿಂದ ಸೀದೋದಾಗುತ್ತೆ. ಅದಕ್ಕೆ ಸೈಡಲ್ಲೆಲ್ಲ ಸ್ವಲ್ಪ ತವಾ ಜರುಗಿಸ್ಕೊಂಡು ಕ್ಲೀನಾಗಿ ಬೇಯಿಸ್ಕೊಬೇಕು. ಈಗ ಇದಾಗಿದೆ, ಎತ್ತಿಟ್ಕೊಳ್ಳೋಣ ಒಂದು ಪ್ಲೇಟಿಗೆ. ಹಾಗೆ ಇನ್ನೊಂದು ಮಾಡಿ ತೋರಿಸ್ತೀನಿ ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಸೌಟ್ ತಗೊಂಡು ತೆಳುವಾಗಿ ಬಿಡಬೇಕು. ತೆಳುವಾಗಿ ಬಿಟ್ಟರೆ ಗರ್ಗರಿಯಾಗಿರ್ತದೆ. ಜಾಸ್ತಿ ಮಂದಕ್ಕೆ ಬಿಟ್ಟರೆ ಅದು ಸ್ವಲ್ಪ ಮೆದುವಾಗುತ್ತೆ. ಕ್ರಿಸ್ಪಿಯಾಗಿರಬೇಕು ಅಂದರೆ ತೆಳುವಾಗಿ ಬಿಡಬೇಕು. ಹಾಗೆ ನೀಟಾಗಿ ಬೇಯಿಸ್ಕೊಬೇಕು. ಈಗ ಸ್ವಲ್ಪ ಹೊತ್ತು ಮುಚ್ಚಿಡಿ, ಹಬೆಲ್ ಬೆಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತಾದಮೇಲೆ ತೆಗಿಬೇಕು. ತವಾನ ಸ್ವಲ್ಪ ಜರುಗಿಸ್ಕೊಂಡು ಬರೀ ಸೆಂಟ್ರಲ್ಲಿ ಮಾತ್ರ ಬೆಂದು ಕಪ್ಪಾಗ್ಬಿಡುತ್ತೆ. ಸ್ವಲ್ಪ ಸೈಡಿಗೆ ನೋಡ್ಕೊಂಡು ಬೇಯಿಸ್ಕೊಬೇಕು. ತವಾ ಜರುಗಿಸ್ಕೊಂಡು ನೋಡಿ, ಈ ಥರ ಸರ್ಕಿಸ್ಬೇಕು. ಕಾಣ್ತಿದೆ ನೋಡಿ, ಬರೀ ಸೆಂಟ್ರಲ್ಲೇ ಇಟ್ಟರೆ ಆ ಥರ ಸೆಂಟ್ರಲ್ಲಿ ಮಾತ್ರ ಸೀದಾಗುತ್ತೆ.
ಆಗಿದೆ ನೋಡಿ, ನೀಟಾಗಿ ಬಿಟ್ಕೊಳ್ಳುತ್ತೆ. ತಿರುವಾಗಿ ಬೇಯಿಸ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನಬೇಕು. ತಣ್ಣಗಾದ ಮೇಲೆ ಸ್ವಲ್ಪ ಮೆದುವಾಗ್ಬಿಡುತ್ತೆ. ತುಂಬ ರುಚಿಯಾಗಿರ್ತದೆ. ಬೇಗ ಮಾಡ್ಬೋದು. ಬ್ಯಾಚ್ಲರ್ಸ್ಗೂ ಚೆನ್ನಾಗಿರುತ್ತೆ ಮಾಡೋದಕ್ಕೆ, ಈಸಿ. ಒಂದು 5-10 ನಿಮಿಷದಲ್ಲಿ ಮಾಡ್ಕೊಬೋದು. ನೋಡಿ, ಚೆನ್ನಾಗಿ ಬೆಂದಿದೆ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಈಗ ಗರಿಗರಿಯಾದ ಮಸಾಲೆ ರೊಟ್ಟಿ ತಿನ್ನೋದಕ್ಕೆ ರೆಡಿಯಾಗಿದೆ. ತೆಂಗಿನಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.